ಅಲ್ಲ, ಟೈಮು ಹತ್ತು ಗಂಟೆ ಆತು. ಮಾಂಗಲ್ಯ ಧಾರಾವಾಹಿ ಬೇರೆ ಬರ್ತತೆ. ಹ್ಞೂ, ನೋಡೋಣ ಅಂದ್ರೆ ಕರೆಂಟ್ ಬೇರೆ ಹೋಗ್ಬಿಟ್ಟತ್ತಲ್ಲಪ್ಪ. ಈ ಹಾಳಾದ ಕರೆಂಟು ಯೋಟತ್ತಿಗೆ ಬರ್ತತ ಇವನು. ಹ್ಞೂ, ಇದು ಬೋರ ಓಟತ್ತಿಗೆ ಎಲ್ಲಿ ಧಾರಾವಾಹಿ ಎಲ್ಲ ಮುಗ್ದೋಕತ್ತ. ಅಗಳ ಬಂತು ಕರೆಂಟ್. ಏ, ಎತ್ಲಾಗ ಹೋದೆ ಇಲ್ಲಿ? ಒಂದಿಟ್ಟು ಬಾರೆ ಇಲ್ಲಿ. ಕರೆಂಟ್ ಬಂದ ಟಿವಿ ಯಾಕೆ ಹೋಗ್ ಬಾರೆ. ಈ ಮುದುಕಿಗೆ ಮಾಡಕ್ ಕೆಲ್ಸ ಇಲ್ಲ, ತಿಂದುಬಿಟ್ಟು ಕೂತು ಬಿಡ್ತಾಳೆ. ಇನ್ನೇನು ಬದುಕಿರುತ್ತೆ ಹೇಳು? ಕರೆಂಟ್ ಬಂದ ತಕ್ಷಣ ಟಿವಿ ಹಾಕು ಟಿವಿ ಹಾಕು ಅಂತಾಳೆ. ಲೇ, ಏಟತ್ ಮಾಡ್ತೀಯ ಬಾರೆ, ಧಾರಾವಾಹಿ ಎಲ್ಲ ಮುಗ್ದು ಹೋತೋ ಏನೋ. ನನ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅಂತ ಅನ್ಕೊಂಡಿದ್ಯಾ? ನೀನ್ ಕರ್ದಾಗೆಲ್ಲ ಬರೋದು, ಟಿವಿ ಹಾಕೋದು ಮಾಡೋದು ಇದೇ ಕೆಲ್ಸ ಅನ್ಕೊಂಡ್ಬಿಟ್ಟಿಯಾ? ಹಾ, ಒಳಗಲ್ಲಿ ಬದುಕು ಬಿದ್ದತ್ತಲ್ಲಿ. ಹಾ, ನೀನ್ ಕರ್ ಕರ್ದಾಗೆಲ್ಲ ಟಿವಿ ಹಾಕಕ್ ಬರಕ್ಕೆ, ಹಾ, ಟಿವಿನ ಹಾಕ್ಕೊಂಬಕ್ ಬರಲ್ಲ ನಿನಗೆ. ಅಯ್ಯ ಅಯ್ಯ ಅಯ್ಯ, ಅದ್ಯಾಕಂಗ್ ಸಿಟ್ ಮಾಡ್ಕೊಂಡಿಯೇ? ಹಾ, ನನಗೆ ಹಾಕಕ್ ಬಂದಿದ್ರು ನೀನೇನ್ ಯಾಕೆ ಕರಿತಿದ್ದೆ? ಹಾಕ್ ಹೋಗಿ, ಯೋಟ್ ಮಾತಾಡ್ತೀಯ. ಇನ್ನೇನ್ ಬರುತ್ತೆ ಹೇಳು ನಿನಗೆ? ಹಾ, ಯಾತ್ರದು ಬರಕಿಲ್ಲ ನಿನಗೆ. ಹಾ, ಸುಮ್ ಕೂತ್ಕೊಳ್ಳೋದು, ಹಾ, ಅದು ಮಾಡೆ ಇದು ಮಾಡೆ ಅಂತ ಹೇಳೋದೊಂದು ಬಿಟ್ರೆ ಇನ್ನೇನು ಬರಕಿಲ್ಲ ನಿನಗೆ. ಮೊದ್ಲು ಟಿವಿ ಹಾಕು, ಆಮೇಲೆ ಮಾತಾಡುವಂತ ಯೋಸ್ಬೇಕಾದ್ರು. ನಿನಗೆ ಮಾಡಕ್ ದಿಮ್ನೆ ಕೆಲ್ಸದಿದ್ರೆ ಯಾಕೆ ಹಿಂಗೆ ಆಡ್ತಿದ್ದೆ ಹೇಳು? ಮಾಡಕ್ ಕೆಲ್ಸ ಇಲ್ವಲ್ಲ ನಿನಗೆ, ಅದಕ್ಕೆ ಹಿಂಗೆ ಆಡ್ತೀಯ. ಆತ ಆತ ಹಾಕಿಗ್ ಟಿವಿನ. ನನಗೆ ಬದುಕುಲ್ಲ ಏನಿಲ್ಲ ಬಾಳೆವಿಲ್ಲ, ನಿನಗೆಲ್ಲ ಐತಲ್ಲ, ಹೋಗ್ ಹಾಕ್ ಹೋಗು. ಬಂಡ್ ಬಂಡ್ ಮುದಿಕ್ ನೀನು, ಎಷ್ಟು ಬೈದು ಆಟ ನಿನಗೆ. ಬಾಯ್ತ್ಲ ಬಾಯ್ತ್ಲ ಸರ್ಕೈತ್ಲ ಗಾಡ. ಈ ಮುದುಕಿಗೆ ಇವನು ಅವಸರಪ್ಪ. ಹಾ, ಧಾರಾವಾಹಿ. ಅಯ್ಯಯ್ಯೋ, ಅಲ್ಲ ಬರ್ತೈತಲ್ಲಪ್ಪ ಧಾರಾವಾಹಿ, ನಾನು ಎಲ್ಲಿ ಮುಗ್ದೋಗೈತಿ ಅಂತ ಅನ್ಕೊಂಬಿಟ್ಟೆ, ಇನ್ನ ಈಗ ಸ್ಟಾರ್ಟ್ ಆಗ್ತೈತಿ. ಅಯ್ಯಯ್ಯೋ, ಹಾಳಾತ್ ಕರೆಂಟ್ ಮತ್ತೆ ಹೋತಲ್ಲಪ್ಪ. ಆ ಧಾರಾವಾಹಿನ ಈಗ ಬರ್ತಾ ಇತ್ತು. ಆ ಅಯ್ಯಯ್ಯೋ, ಮತ್ತೆ ಹೋಗ್ಬಿಡ್ತು ಕರೆಂಟ್. ಯಾವಾಗ ಬರ್ತತೋ ಏನೋ, ಧಾರಾವಾಹಿ ಎಲ್ಲಿ ಮುಗ್ದೋಕತೋ ಏನೋ. ಇವಳು ಏನೋ ಬೈಕ್ ಅಂತ ಹೋಗಿದ್ದಾಳೆ. ಹ್ಞೂ, ಅದಕ್ಕೆ ಕರೆಂಟ್ ಹೋಗಿರೋದು. ಹ್ಞೂ, ಮುದುಕಿ ಅಂತಾಳು ಇಂತಾಳು ಟಿ ವಿ ನೋಡ್ಕೊಂತ ಕೂತ್ಕೊಂತಾಳೆ ಅಂತ ಬೈಕ್ ಅಂತ ಹೋಗಿದ್ದಾಳೆ. ಹಾಳಾದ ಕರೆಂಟ್ ಹೋಗ್ಲಿ ಅಂತ ಶಾಪ ಹಾಕಿ ಹೋಗಿದ್ದಾಳೆ, ಅದಕ್ಕೆ ಕರೆಂಟ್ ಹೋಗಿದ್ದಾವೆ. ಲೇ, ಕರೆಂಟ್ ಹೋದ್ವು ಕಣೆ, ಟಿವಿ ಆಫ್ ಮಾಡಿ ಹೋಗ್ ಬಾರೆ. ನನಗೆ ಮಾಡಕ್ ತುಂಬಾ ಕೆಲಸ ಐತಿ, ಎದ್ದೋಗಿ ಸ್ವಿಚ್ ಆಫ್ ಮಾಡು. ಹಾ, ಬರೀ ನನಗೆ ಕರಿ ಆಗ್ಲಲ್ಲ, ಆಫ್ ಮಾಡು ಹಾಕು ಆಫ್ ಮಾಡು ಅಂತಂದು. ಯೋಟ್ ಸೊಕ್ಕೈತ್ ನೋಡಿಕಿಗೆ, ಬಂದು ಟಿವಿ ಆಫ್ ಮಾಡಬಾರೆ ಅಂದ್ರೆ ನನಗೆ ಹೇಳ್ತಾಳೆ ತಿರುಗಿಸಿ. ಇದು ಎಲ್ಲಿದ್ದಿತ್ತು ಸ್ವಿಚ್ಚು? ಹಾ, ಕಣ್ಣೇ ಕಾಣ್ವಲ್ದು. ಹಾ, ಇಲ್ಲ ಐತಿ. ಕರೆಂಟ್ ಎಲ್ಲಾರ ಮನೆಗೆ ಹೋಗಿದಾವ, ಇಲ್ಲ ನಮ್ಮ ಮನೆಗೆ ಮಾತ್ರ ಹೋಗಿದಾವ? ಹಾ, ಕೇಳಂತಡ್ ಯಾರನಾರ.
ಲೇ ಮಂಜಕ್ಕ, ಇಲ್ಲೋಡ, ಇಲ್ಲಿ ಇಲ್ಲಿ ಕಿಟಕಿಗೆ. ಹಾ, ಇಲ್ಲಿ ಇಲ್ಲಿ ಇಲ್ಲಿ. ಓ ಏನಜ್ಜಿ, ಏನು? ಲೇ, ನೀ ಮನೆ ಕರೆಂಟ್ ಅದವೇನೆ? ಏನ ಕಣಜ್ಜಿ, ನಂಗೂ ಗೊತ್ತಿಲ್ಲ, ಹ್ಮ್, ನಾನು ನೋಡಿಲ್ಲ ಕರೆಂಟ್ ಅದಾವ ಹೆಂಗ ಅಂತಂದು. ಏ ಒಂದಿಟ್ ಕೇಳೆ ಯಾರ್ನಾರ, ಹ್ಮ್ ಕರೆಂಟ್ ಅದಾವ ಇಲ್ಲ ಅಂತಂದು ಯಾರ ಮನೆಗಾರ. ಯಾಕಜ್ಜಿ, ಯಾಕೆ ಕರೆಂಟ್ ಏನಕ್ಕೆ ಬೇಕಾಗಿತ್ತು? ಏ ಏನಿಲ್ಲ ಕಣೆ, ಧಾರಾವಾಹಿ ನೋಡ್ಕೊಂಡ್ ಕುತ್ಕೊಂಡಿದ್ದೆ, ಕರೆಂಟ್ ಹೋಗ್ಬಿಡ್ತು. ಅದಕ್ಕೆ ನಮ್ಮ ಮನೆಗೆ ಮಾತ್ರ ಹೋಗೈತೆ, ಇಲ್ಲ ಎಲ್ಲರ ಮನೆಗೂ ಹೋಗೈತಾ ಅಂತ ಕೇಳಿದೆ. ಹೌದೇನು? ಹ್ಮ್ ತಡಿ ತಡಿ ಕೇಳ್ತೀನಿ. ಲೋ ಪಾಪಣ, ಪಾಪಣ, ಒಂಚೂರು ಕರೆಂಟ್ ಅದಾವೇನೋ ಮನೆ ಒಳಗೆ ನೋಡ್ಕೊಂಬರಗಪ್ಪ. ಅಮ್ಮ, ಇಲ್ಲ ಕಣಮ್ಮ ಕರೆಂಟು. ಓ ಹೌದೇನು? ಓ ಅಜ್ಜಿ, ಇಲ್ಲಂತ ಕಣಜ್ಜಿ, ಕರೆಂಟು ಹೋಗಿದವಂತೆ. ಸರಿ ಬಿಡವ, ಆತ್. ಈ ಹಾಳಾದ ಕರೆಂಟು ಯಾವಾಗ ಬರುತ್ತೋ ಏನು. ಹ್ಞೂ ಧಾರಾವಾಹಿ ನೋಡೋಣ ಅಂದರೆ ಕರೆಂಟ್ ಹೋಗ್ಬಿಡ್ತಲ್ಲ. ಅಯ್ಯೋ, ಧಾರಾವಾಹಿ ಎಲ್ಲ ಮುಗ್ದು ಹೋಗಿರ್ತತೋ ಏನು. ಓ ಅಜ್ಜಿ, ಬಂದವ ನೋಡು ಕರೆಂಟು. ಹಾ, ಬಂದ್ವ ಕರೆಂಟು. ಅಯ್ಯೋ, ಎಲ್ಲಂಗದ ಗಡಗಡ ಹಾಕೊಂಡು ಟಿವಿನ ಎಲ್ಲಿ ಮುಗ್ದೋಗೈತೋ ಏನೋ ಧಾರಾವಾಹಿ. ಹಾ, ಬಂತ್ ಬಂತ್ ಬಂತು. ಅಯ್ಯಯ್ಯೋ, ಏನೋ ಧಾರಾವಾಹಿ ಅಪ್ಪ ಸದ್ಯ ಮುಗ್ದಿಲ್ಲ, ಎಲ್ಲಿ ಮುಗ್ದೋಗೈತೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಯ್ಯೋ ಅಯ್ಯಯ್ಯೋ, ಅವನು ಯಾಕಂಗ ಆಡ್ತಾನೆ? ಅದೇನದು? ಅಯ್ಯಯ್ಯೋ ಪಾಪ, ನಿನ್ನೆ ನಾಯಿ ಕಚ್ಚಿತ್ತು ಅವನಿಗೆ, ಒಳ್ಳೆ ನಾಯಿ ಆಡ್ದಂಗೆ ಆಡ್ತವನು ಇವತ್ತು. ಅಯ್ಯೋ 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 ಅಯ್ಯಯ್ಯೋ, ರತ್ತೆ ನೋಡು ಪಾಪ ಹೆಂಗ್ ನೋಡ್ತಾಳೆ. ಅಯ್ಯೋ ಅಯ್ಯಯ್ಯೋ, ಥೂ, ಪಾಪ ಒಳ್ಳೆಯವನು, ಅವನಿಗೆ ನಾಯಿ ಕಚ್ಬಿಟ್ಟತೆ. ಥೂ, ನೋಡ್ ನೋಡಿ ಹೆಂಗಾಡ್ತಾವ ನೋಡು. ಅಯ್ಯೋ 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 ಅಯ್ಯೋ, ಥೂ, ಹಾಳಾದ ಕರೆಂಟ್ ಮತ್ತೆ ಹೋತಲ್ಲಪ್ಪ. ಇನ್ನು ಒಂದ್ಸಲ ಇತ್ತು, ಈಗೆಲ್ಲ ಎರಡು ಟೈಮ್ ಅಡ್ವರ್ಟೈಸ್ಮೆಂಟ್ ಬಂದು ಹೋಗಿತ್ತು. ಇನ್ನು ಒಂದ್ಸಲ ಇತ್ತು. ಅದು ಒಂದ್ಸಲ ಆದ್ಮೇಲೆ ಹೋಗಕ್ಕೆ ಏನಾಗಿತ್ತು? ಹಾಳಾದ ಕರೆಂಟಿಗೆ ಏನಾಗೈತಿ ಇವತ್ತು? ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತೈತೆ ಹಾಳಾದ ಕರೆಂಟ್. ಇವತ್ತು ಈ ಧಾರಾವಾಹಿ ನೋಡೋಕೆ ಆಗಲಿಲ್ಲ. ಥು. ಅಜ್ಜಿ ಅಜ್ಜಿ ಅಜ್ಜಿ, ಯಾಕಜ್ಜಿ ಹಿಂಗ್ ಕುತ್ಕೊಂಡಿಯ ಬೇಜಾರಲ್ಲಿ? ಏನಿಲ್ಲ ಕಣ್ಮಗ, ಧಾರಾವಾಹಿ ನೋಡ್ತದ್ನ, ಕರೆಂಟ್ ಹೋಗ್ಬಿಡ್ತು ಕಣ್ಮಗ. ಹ್ಞೂ ಅದಕ್ಕೆ ಕೂತ್ಕೊಂಡು ನಿನ್ ಬೇಜಾರು ಮಾಡ್ಕೊಂಡು. ಅಜ್ಜಿ ಅಜ್ಜಿ, ಏನಾದರೂ ಆಟ ಆಡೋಣ ಬಾರಜ್ಜಿ, ಬೇಜಾರಾಗ್ತಾ ಇದೆ. ಆಟನ? ಎಂತ ಆಟ ಮಗ? ಹ್ಮ್ ಅಜ್ಜಿ ಅಜ್ಜಿ, ಇಬ್ರು ಸೇರಿ ಚವಂಗ ಆಡೋಣ. ಹ್ಮ್ ಚವಂಗನ? ಹ್ಮ್ ಸರಿ ಸರಿ ಆತು, ಹೋಗಲ್ಲಿ ಕಾಯಿಗಳೆಲ್ಲ ಇಟ್ಟಿನಿ, ತಗೊಂಬರೋಗು.
ಸರಿ ಅಜ್ಜಿ, ಆಯ್ತು. ಎಲ್ಲಿಟ್ಟಿದ್ಯಾ ಅಜ್ಜಿ? ಅಲ್ಲೇ ನೋಡವ. ಹಾ, ಅಲ್ಲೆಲ್ಲ ಅದೆಂತದ ಸೋಕೇಸ್ ಮೇಲೆ ಇಟ್ಟಿದ್ದೀನಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಅಜ್ಜಿ, ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ಏ, ಅಲ್ಲೇ ಕೈ ಆಡ್ಸವ, ಸಿಗ್ತದೆ. ಎಲ್ಲಿಟ್ಟತಪ್ಪ ಇವ ಅಜ್ಜಿ? ಕಾಣಿಸ್ತಾನೆ ಇಲ್ಲ. ಹಾ ಅಜ್ಜಿ, ಕರೆಂಟ್ ಬಂದವೆ. ಹಾ, ಹೌದಾ? ಈ ಹಂಗಾರ ಹಾಕ್ ಮಗ, ಟಿ ವಿ ಹಾಕ್ ಮಗ. ಈ ಧಾರಾವಾಹಿ ಮುಗ್ದಕ ಹಾಕವ, ಹಾಕವ, ಗಾಡ ಹಾಕವ. ಅಜ್ಜಿ, ಆಟ ಆಡೋಣ ಅಂತ ಹೇಳಿ ಈಗ ಧಾರಾವಾಹಿ ನೋಡ್ಕೊಂಡ್ ಕುತ್ಕೊಂತೀಯನಜ್ಜಿ? ಏ, ಆ ಧಾರಾವಾಹಿ ಇನ್ನೊಂದು ಈಟೈತೆ ಆಟೆಯ, ಅದು ನೋಡ್ಬಿಟ್ಟು ಆಮೇಲೆ ಇಬ್ರು ಆಟ ಆಡೋಣಂತೆ. ಹ್ಞೂ, ಈಗ ಹಾಕ್ ಹಾಕ್, ಗಾಡ ಹಾಕು. ಹ್ಞೂ, ಬಾ ಬಾ, ಕುತ್ಕೋ ಬಾ ಇಲ್ಲಿ, ಕುತ್ಕೋ ಬಾ ನನ್. ಅಯ್ಯೋ, ಧಾರಾವಾಹಿ ಮುಗ್ದೋಗೈತೆ ಅಂತ ಕಾಣ್ತದ ಕಣವ. ಹ್ಞೂ, ಲಾಸ್ಟಿಗೆ ಮತ್ತೆ ಹಾಡು ಹಾಕ್ತಾರಲ್ಲ, ಹಾಡು ಬರ್ತೈತೆ ನೋಡು. ಹ್ಞೂ, ಇನ್ನು ಈ ಕರೆಂಟು ಇವತ್ತು ನನ್ನ ಧಾರಾವಾಹಿ ನೋಡೋಕ್ಕೇ ಬಿಡಲಿಲ್ಲ. ಎಂಥ ಕರೆಂಟೋ ಏನೋ ಇದು, ಹೋಗೋದು ಬರೋದು ಮಾಡಿ ಧಾರಾವಾಹಿ ನೋಡೋದನ್ನೇ ಹಾಳು ಮಾಡಿಡ್ತಾಳ ಅದು ಕರೆಂಟು. ಹಾಂ, ಈ ಕರೆಂಟು ಹಿಂಗೆ ಯಾವಾಗಾದರೂ ನೋಡ್ಬೇಕು ಅಂತ ಕುತ್ಕೊಂತೀವಲ್ಲ, ಆವಾಗಲೇ ಕೈ ಕೊಡ್ತತಿ ಇದು ಕರೆಂಟ್. ಇನ್ನೊಂದು ಯಾವ್ದಾರ ಧಾರಾವಾಹಿ ಬರ್ತತೇನೋ ನೋಡಂತಡಿ. ಅಯ್ಯೋ, ಥೂ ನೋಡಿ ಕರೆಂಟ್ ಹಾಳಾದು. ಹಾ, ಇದ್ಯಾತ್ರಿ ಕರೆಂಟ್ ಇವತ್ತು? ಇತ್ಲಾಗ ನೋಡಕ್ಕೂ ಬಿಡ್ತಾ ಇಲ್ಲ, ಏನೂ ಇಲ್ಲ. ಇದು ಬರ್ತತೆ ಹೋಕತಿ, ಬರ್ತತೆ ಹೋಕತಿ. ಹಾಂ, ಯಾವ್ದನ್ನಂತ್ರು ನೋಡೋಕ್ಕಾಗಲಿಲ್ಲ. ಇನ್ನೊಂದು ಯಾವ್ದಾರ ಧಾರಾವಾಹಿ ನೋಡೋಣ ಅಂದರೆ ಹಾಂ ಮತ್ತೂ ಹೋತಲ್ಲಪ್ಪ ಇದು ಕರೆಂಟು. ಥೂ, ಹೋಗತ್ತಾಗೆ, ಬೇಜಾರಾಗ್ತೈತತ್ತಾಗೆ. ಅದಕ್ಕೆ ಹೇಳಿದ್ದು ಅಜ್ಜಿ, ಟಿವಿ ನೋಡೋದು ಬೇಡ, ಆಟ ಆಡೋಣ ಬಾ ಅಂತಂದು. ಹ್ಞೂ, ಸರಿ ನಡಿಯವ, ಆಡೋಣ. ಅದೇನು ಆಟ? ಈ ಟಿ ವಿ ಅಂತೂ ನೆಟ್ ನೋಡೋಕ್ಕಾಗ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ, ಹೋಗತ್ತೆ ಬರ್ತತೆ ಕರೆಂಟು. ಹಾಂ, ಇನ್ನೇನು ನೋಡೋದು? ಹಾಂ, ನಡಿ ನಡಿ, ಆಟ ಆಡೋಣ ನಡಿ. ನೋಡಿದ್ರಲ್ಲ ಗೆಳೆಯರೇ, ಏನಾರು ಇಷ್ಟಪಟ್ಟು ಧಾರಾವಾಹಿ ನೋಡೋಣ ಅಂತ ಕೂತ್ಕೊಂಡಾಗ್ಲಿಗೆ ಈ ಕರೆಂಟ್ಗಳು ಹೋಕವೇ ಬರ್ತವೆ, ಹೋಕವೇ ಬರ್ತವೆ. ಇಲ್ಲ ಧಾರಾವಾಹಿ ನೋಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಹಂಗಾಗೋಕತಿ. ನಿಮಗೂ ಈ ಥರ ಏನಾದ್ರು ಅನುಭವಗಳಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.